ಜೋಯಿಡಾ ತಾಲೂಕಿನ ಪ್ರಧಾನಿಯಲ್ಲಿ ಕಾಲುವೆಯ ನೀರು ತಡೆ ಹಿಡಿದು ದಲಿತರಿಗೆ ಅನ್ಯಾಯ, ನೀರಿನ ಸಮಸ್ಯೆಯಿಂದ ಬಸವಳಿದ ದಲಿತ ಸಮುದಾಯ. ಊರಿನ ಜನರಿಗೆ ಹಾಗೂ ರೈತ ಬಾಂಧವರ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಲೆಂದು ಕರ್ನಾಟಕ ಸರ್ಕಾರದ ಚಿಕ್ಕ ನೀರಾವರಿ ಇಲಾಖೆಯಿಂದ ಕಳೆದ ಕೆಲವು ವರ್ಷಗಳ ಹಿಂದೆ ನಿರ್ಮಿಸಲಾದ ಕಾಲುವೆಯ ನೀರನ್ನು ಇತ್ತೀಚಿನ ಕೆಲ ದಿನಗಳಿಂದ ತಡೆ ಹಿಡಿದು ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವ ಘಟನೆ ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯವನ್ನು ಸಮಾಜದ ಮುಖ್ಯ ವಾಹಿನಿಗೆ ತರಬೇಕೆಂಬ ಸದುದ್ದೇಶದಿಂದ ಸರ್ಕಾರ ನೂರಾರು ಯೋಜನೆಗಳನ್ನು ಅನುಷ್ಠಾನಪಡಿಸುವ ಮೂಲಕ ಸರ್ವ ಸಮಾನತೆಯ ಸಮಾಜ ನಿರ್ಮಾಣಕ್ಕೆ ವಿಶೇಷವಾಗಿ ಒತ್ತು ನೀಡುತ್ತಾ ಬಂದಿದೆಯಾದರೂ, ಜೋಯಿಡಾ ತಾಲೂಕಿನ ಪ್ರಧಾನಿಯಲ್ಲಿ ಮಾತ್ರ ದಲಿತ ಸಮುದಾಯವನ್ನು ಕಡೆಗಣಿಸುತ್ತಿರುವುದು ಇದೀಗ ಬೆಳಕಿಗೆ ಬಂದಿದೆ. ಕಳೆದ ಹಲವು ವರ್ಷಗಳ ಹಿಂದೆ ಬಹಳ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯವನ್ನು ಕೇಂದ್ರೀಕರಿಸಿಕೊಂಡು ಆ ಸಮುದಾಯದ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಲೆಂದು ಕರ್ನಾಟಕ ಸರ್ಕಾರದ ಚಿಕ್ಕ ನೀರಾವರಿ ಇಲಾಖೆಯು ಕೆರೆಯಿಂದ ನೀರನ್ನು ಹಾಯಿಸುವ ಕಾಲುವೆಯನ್ನು ನಿರ್ಮಿಸುವ ಮೂಲಕ ಸ್ಥಳೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನ ಸೇರಿದಂತೆ ಸ್ಥಳೀಯರ ಕೃಷಿ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುವಂತಾಗಲು ಮಹತ್ವಪೂರ್ಣವಾದ ಸ್ಪಂದನೆಯನ್ನು ನೀಡಿತ್ತು. ಕಾಲುವೆ ನಿರ್ಮಾಣವಾದ ಬಳಿಕ ಬರಡಾಗಿದ್ದ ಭೂಮಿ ಹಚ್ಚ ಹಸಿರ ಭೂಮಿಯಾಗಿ ಇಳುವರಿಯನ್ನು ತಂದುಕೊಡುವ ಫಲವತ್ತನೆಯ ಜಾಗವಾಗಿ ಮಾರ್ಪಟ್ಟು ದಲಿತ ಸಮುದಾಯದ ಕಣ್ಣೀರನ್ನು ಒರೆಸಿತು ಎಂದರೆ ಅತಿಶಯೋಕ್ತಿ ಎನಿಸದು. ಆದರೆ ದೇವರು ಕೊಟ್ಟರೂ ಪೂಜಾರಿ ಬಿಡಲಾರ ಎಂಬಂತೆ ಊರಿನ ಜನರಿಗೆ ಉಪಕಾರವಾಗಬೇಕಾಗಿದ್ದ ಕಾಲುವೆಯ ನೀರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೂ ಸೇರಿದಂತೆ ಅವರ ಸಹೋದರ ಹಾಗೂ ಎರಡು ಮೂರು ಜನರಿಗಷ್ಟೇ ಸೀಮಿತವಾಗುವ ರೀತಿಯಲ್ಲಿ ಬಳಕೆಯಾಗುತ್ತಿರುವುದು ನಿಜಕ್ಕೂ ನೋವಿನ ಸಂಗತಿ. ಪ್ರಧಾನಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸಹೋದರರೊಬ್ಬರು ತನ್ನ ಮನೆಯ ಹತ್ತಿರದಿಂದ ಹಾದು ಹೋಗುವ ಕಾಲುವೆಯ ನೀರನ್ನು ತಡೆಗಟ್ಟುವ ಮೂಲಕ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನರಿಗೆ ಕಾಲುವೆಯ ನೀರು ಹರಿದು ಹೋಗದಂತೆ ತಡೆಗಟ್ಟಿ ಸರಕಾರದ ಯೋಜನೆಯನ್ನು ತಮ್ಮ ಸ್ವಂತ ಯೋಜನೆಯ ರೀತಿಯಲ್ಲಿ ಬಳಕೆ ಮಾಡುತ್ತಿರುವುದಕ್ಕೆ ಇದೀಗ ಸ್ಥಳೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರು ಇಂದು ಮಂಗಳವಾರ ಮಧ್ಯಾಹ್ನ 3:30 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ತಮ್ಮ ವ್ಯಾಪಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿದಿನ ಕಾಲುವೆಯ ಮೂಲಕ ಬರುತ್ತಿದ್ದ ಕೆರೆಯ ನೀರನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸಹೋದರರೊಬ್ಬರು ತಮ್ಮ ಹೊಲಕ್ಕಷ್ಟೇ ಬಳಕೆಗೆ ಉಪಯೋಗಿಸಿ ಅವರ ಮನೆಯ ಕೆಳಗಡೆ ಇರುವಂತಹ ದಲಿತ ಸಮುದಾಯದವರ ಮನೆಗಳಿಗೆ ಹಾಗೂ ಹೊಲ ಗದ್ದೆಗಳಿಗೆ ನೀರು ಹರಿಯುವುದನ್ನು ಸ್ಥಗಿತಗೊಳಿಸಿ ದಲಿತ ಸಮುದಾಯಕ್ಕೆ ತೀವ್ರ ಅನ್ಯಾಯವನ್ನು ಮಾಡುತ್ತಿದ್ದಾರೆ ಎಂದು ಸ್ಥಳೀಯ ದಲಿತ ಸಮುದಾಯದವರು ಮಾಧ್ಯಮದ ಮೂಲಕ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ನಮಗೆ ಅನ್ಯಾಯ ಮಾಡದಿರಿ, ನೀರನ್ನು ಬಿಡುವಂತೆ ವಿನಂತಿಸಿದರೂ ನಮ್ಮನ್ನು ಪದೇ ಪದೇ ನಿಂದನೆ ಮಾಡಲಾಗುತ್ತಿದೆ ಎಂದು ದಲಿತ ಸಮುದಾಯದ ಜನತೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಬಹುಮೂಲ್ಯ ಯೋಜನೆಯನ್ನು ಸ್ವಂತಕ್ಕೆ ಬಳಸಿಕೊಳ್ಳುವುದರ ಜೊತೆ ಜೊತೆಗೆ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಅನ್ಯಾಯಕ್ಕೊಳಗಾದ ದಲಿತ ಸಮುದಾಯಕ್ಕೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ದಲಿತ ಸಂಘಟನೆಗಳು ಮುಖ್ಯ ಭೂಮಿಕೆಯಲ್ಲಿ ನಿಂತು ಹೋರಾಟವನ್ನು ಮಾಡುವ ಮೂಲಕ ಇಲ್ಲಿಯ ಬಡ ದಲಿತ ಸಮುದಾಯಕ್ಕೆ ಅವರ ಶ್ರಮದ ಬದುಕಿಗೆ ನಿಜವಾದ ನ್ಯಾಯವನ್ನು ಒದಗಿಸಿಕೊಡಬೇಕಾಗಿದೆ. ಇನ್ನು ದಲಿತ ಸಮುದಾಯದ ಬಗ್ಗೆ ವಿಶೇಷವಾದ ಗೌರವ ಮತ್ತು ಅವರ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ RV ದೇಶಪಾಂಡೆಯವರ ಕ್ಷೇತ್ರದಲ್ಲಿ ದಲಿತರಿಗೆ ಅನ್ಯಾಯವಾಗಿದೆ ಎಂದು RV ದೇಶಪಾಂಡೆಯವರ ಗಮನಕ್ಕೆ ಬಂದದ್ದೇ ಆದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಕಟ್ಟಿಟ್ಟ ಬುತ್ತಿ ಎನ್ನುವ ಮಾತು ಇದೀಗ ಚರ್ಚೆಯಲ್ಲಿದೆ. ಈ ನಿಟ್ಟಿನಲ್ಲಿ ಸ್ವತಃ RV Deshpande ಅವರು ನೀರಿನ ಸಮಸ್ಯೆಯನ್ನು ಬಗೆಹರಿಸಿ ಇಲ್ಲಿಯ ದಲಿತ ಸಮುದಾಯದ ಜನತೆಯ ಶ್ರಮದ ಬದುಕಿಗೆ ನಿಜವಾದ ಆಸರೆಯಾಗಬೇಕಾಗಿದೆ.
ಇದೇ ಕಾಲುವೆ ಸರ್.
ಹಾಂ, ಈಗ ಏನಾಗಿದೆ?
ಈಗ ಬಂದಾಗಿದೆ, ನೀರು ಬಿಡೋದಿಲ್ಲ ಅಂತ.
ಯಾರು ಬಂದ್ ಮಾಡಿದ್ದು?
ಇವರು ನಮ್ಮದು ಪ್ರಕಾಶ್ ಮೈಲೇಕರ್ ಅವರು.
ಅದು ಅವ್ರದ್ದು ಪರ್ಸನಲ್ ಆಗಿದ್ರೆ ಯಾಕೆ ಬಿಡ್ತಾರೆ?
ಏನು ಇವ್ರಿಗೆ ಗೊತ್ತಿಲ್ಲ ಸರ್.
ಅದು ಯಾರ್ದು ನೀರು? ನೀರು ಎಲ್ಲಿಂದ ಬರೋದು?
ಒಂದು ಕೆರೆ ಇದೆ, ಕೆರೆ ಮೇಲಿಂದ ಬರ್ತದೆ ಸರ್.
ಹಾಂ, ಯಾರು ಅದು ಪ್ರೊಜೆಕ್ಟ್ ಇದು ಮಾಡಿರೋದು?
ಅದು ಪಂಚಾಯತಿಯಿಂದ ಬಂದಿದೆ ಸರ್ ಅದು.
ಹಾಂ, ಅವ್ರು ಯಾಕೆ ಬಂದ್ ಮಾಡ್ತಾರೆ?
ಏನು ಅವ್ರು ಹೊಲಕ್ಕೆ ಬೇಕಂತ ಹೇಳಿ ಬಂದು ಬಿಡ್ತಾರೆ. ನಾವೇನಂದು 10% ನೀರು ಬಿಡ್ರಿ.
ಅಲ್ಲ, ಅದು ಇಡೀ ಊರಿಗೆ ಕೊಟ್ಟಿರೋದಲ್ಲ.
ಹೌದು ಸರ್, ಅವರಿಗೆ ನೀವು 90% ತೊಗೊರಿ, ನಮಗೆ 10% ಬಿಡ್ರಿ, ಅದು ಬಿಡೋದಿಲ್ಲ ಅಂತಾರೆ ಸರ್.
ಈಗ ಯಾರಿಗೂ ನೀರು ಯೂಸ್ ಆಗ್ತಾ ಇಲ್ವಾ?
ಇಲ್ಲ ಸರ್, ಅವ್ರಿಗಷ್ಟೇ ಉಪಯೋಗ ಆಗ್ತದೆ.
ಯಾರಿಗೆ?
ಪ್ರಕಾಶ್ ಮಾರೇಕರ್ ಅವರು.
ತಾಲೂಕ್ ಪಂಚಾಯತ್ನಿಂದ ಸ್ಯಾಂಕ್ಷನ್ ಆಗಿರುವಂತಹ ನೀರಿನ ಸೌಕರ್ಯ ಕೇವಲ ಒಬ್ಬರ ಮನೆಗೆ ಅಷ್ಟೇ, ಒಬ್ಬರ ಗದ್ದೆಗೆ ಹೊಲಕ್ಕೆ ಅಷ್ಟೇ ಯೂಸ್ ಆಗ್ತಾ ಇದೆ.
ಹಾಂ ಸರ್. ಆಗ್ತಾ ಇದೆ.
ನಿಮ್ಗೆಲ್ಲ ಇದರಿಂದ ಅನ್ಯಾಯ ಆಗ್ತಾ ಇದೆ.
ಹಾಂ.
ಸರ್, ನಿಮ್ಮ ಹೆಸರು?
ಸಣ್ಣಪ್ಪ ಗುಂಡೂರು ನಾಯ್ಕ.
ಸಣ್ಣಪ್ಪ, ಈ ಸಮಸ್ಯೆಯಿಂದಾಗಿ ನೀವು ಮತ್ತೆ ಸಣ್ಣ ಆಗಿದ್ದೀರಿ.
ವಯಸ್ಸಾತು ಬಿಡ್ರಿ.
ಸಣ್ಣಪ್ಪನ ಮಾತು ದೊಡ್ಡಪ್ಪನವ್ರು ಯಾರು ಕೇಳೋದಿಲ್ಲ ಈಗ.
ಕೇಳಂಗಿಲ್ಲ ಈಗ.
ಏನಾಗಿದೆ ಈಗ?
ಹಾ?
ಏನಾಗಿದೆ ಸಮಸ್ಯೆ?
ಇದಲ್ಲಿ ರೋಡಿಂದ ಇದು ಗದ್ದೆ ನೋಡಿ, ನೀರಿನ ಜರಾರ ಐತಿ. ನಮ್ಮ ತಾಯಿ ಅಪ್ಪ ಇಲ್ಲಿ ಐತಿ ನೋಡ್ರಿ, ತಡೆ ಐತಿ ನಮ್ದು. ಹಾಂ, ಅರ್ಧ ಹೊಲ ನಮ್ದು, ಅರ್ಧ ಹೊಲ ಅವ್ರದ್ದು ಐತಿ. ಈಗ ರೋಡಿ ರೀ.
ಈಗ ಎಲ್ಲ ಜನರಿಗೆ, ಎಲ್ಲ ಜನರ ಹೊಲಕ್ಕೆ ನೀರು ಬೇಕು ಅಂತೇಳಿ ತಾಲೂಕ್ ಪಂಚಾಯತ್ನಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ನಾಳದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ಅದು ನೀರು ಅವರಷ್ಟೇ ಉಪಯೋಗಿಸಿ ನಿಮಗೆ ಬರದಂಗೆ ತಡೆ ಹಿಡಿದಿದ್ದಾರೆ.
ಹೌದು.
ಮತ್ತೆ ರೋಡನ್ನು ಕೂಡ.
ಹೌದು.
ರೋಡ್ ಈಗ ಸಮಸ್ಯೆ ಆಗಿದೆ ಅಲ್ಲ?
ಹೌದು.
ನಿಮಗೆ ತೊಂದರೆ ಆಗ್ತಾ ಇದೆ.
ಹೌದು.
ನಿಮ್ಮ ಹೆಸರು?
ಸಣ್ಣಪ್ಪ ಗುಂಡು ನಾಯ್ಕ.
ಕೆರೆ ಇದೆ, ಅದರಲ್ಲಿ ನೀರಿನ ಬರ್ತಾ ಇದೆ, ಅವರಷ್ಟೇ ಯೂಸ್ ಮಾಡ್ತಾ ಇದ್ದಾರೆ. ನಮ್ಗೆ ಕೆಳಗಡೆ ನೀರು ಬಿಡ್ತಾ ಇಲ್ಲ.
ಅದು ಕೆರೆಗೆ ಏನ್ ನಾಳ ಮಾಡಿದಾರ?
ನಾಲಾ ಇದೆ ಸರ್, ಗೌರ್ಮೆಂಟ್ ತಾಲೂಕ್ ಪಂಚಾಯತಿ ಇದೆ ಸರ್ ನಾಲಾ.
ಯಾರು ಮಾಡಿದ್ದು ನಾಳ?
ಅದು ಒಂದು 10 ವರ್ಷ ಆಯ್ತು ಸರ್ ಮಾಡಿ.
ಎಷ್ಟು ವರ್ಷ ಆಯ್ತು ಮಾಡಿ? ಹಾ, ಯಾರು?
ಅವರಷ್ಟೇ ಯೂಸ್ ಮಾಡ್ತಾ ಇದ್ದಾರೆ. ಪ್ರಕಾಶ್ ಮೈರೇಕರು ಮತ್ತು ಶಾಂತಾರಾಮ್ ಬಿಕ್ಕು ಮೈರೇಕರು ಮತ್ತು ಇದು ದೇವರಾಜ್ ಅವರು.
ಹಾ ಹಾ, ಮೂರು ಜನರಷ್ಟೇ ಯೂಸ್ ಮಾಡ್ತಾರೆ.
ಅವರಷ್ಟೇ ಯೂಸ್ ಮಾಡೋದು.
ನಿಮ್ಗೆ ಈಗ ಎಷ್ಟು ದಿನದಿಂದ ನೀರು ಬಿಡ್ತಾ ಇಲ್ಲ ಅವರು?
ನಮಗೀಗ ಒಂದು ವಾರ ಆಯ್ತು ಸರ್. ನಮಗೀಗ ಅದು ರೋಡ್ ಸಲುವಾಗಿ ಅದು ನೀರು
ಏನ್ ನೀರು ಬಿಡುದಿಲ್ಲ ಅಂದ್ರೆ ಏನು? ಅಲ್ಲಲ್ಲ, ನೀರ್ ಯಾಕೆ ನೀರ್ ಬಿಡುದಿಲ್ಲ ಅಂದ್ರೆ ಹೆಂಗೆ ಕಟ್
ಅಡ್ಡ ಕಟ್ಟಿ ಹಾಕಿದ್ದಾರೆ.
ನೀವು ಕೇಳಲಿಲ್ವಾ? ಹೇಳಿ.
ಕೇಳಲಿಕ್ಕೆ ಹೋದ್ರೆ ನಮಗ ಬಿಡೋದಿಲ್ಲ ಅಂತ ಹೇಳಿ ಧಮಕಿ ಹಾಕ್ತಾರೆ.
ಮತ್ತೆ ನಿಮ್ಮ ಗದ್ದೆಗಳಿಗೆ ಈಗ ನೀರಿನ ಪರಿಸ್ಥಿತಿ ಹೆಂಗೆ?
ಏನ್ ಸರ್, ಒಣಗಿ ಹೋಗ್ಬೇಕು.
ಹಾ ಹಾ, ಇಲ್ಲಾಂದ್ರೆ ಕುಡಿಯುವ ನೀರು ಕೂಡ ಅದೇಯಾ?
ಇಲ್ಲ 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 ಸರ್, ಕುಡಿಯೋದು ಬ್ಯಾರೇದಿದೆ.
ಹಾ ಹಾ ಹಾ,
ಅದು ಕುಡಿಬೋದು.
ನಿಮ್ಮ ಹೆಸರೇನು?
ಸಣ್ಣಪ್ಪ ಗುಂಡು ನಾಯ್ಕ.
ಹಾ, ಈ ಏನ್ ನೀರಿದ್ದು ಸಮಸ್ಯೆ ಏನಾಗಿದೆ?
ಈಗ ನಮಗೆ ನೀರು ಯಾವಾಗ ಹೋಗ್ತೈತಿ, ದನಕ್ಕಾಗಲಿ ಮನುಷ್ಯರಿಗಾಗಲಿ.
ಹಾ
ಹಾ, ಹೌದ್ರಿ ಸಾಹೇಬ್ರ, ಬೇಕೇ ಬೇಕು ನೀರು ನಮ್ಗೆ.
ಮಳಿ
ಹಾ, ಈಗ ಏನ್ ಸಮಸ್ಯೆ ಆಗಿದೆ?
ಮಳೆ ದಬ್ಬಾಸಿ ಬಿಟ್ಟು ಬಿಡ್ತಾರ ಅವ್ರು.
ಒಳಗೆಲ್ಲ ಈ ಕಡೆ ಮಳಿ ಒಳಗೆಲ್ಲ ಬಿಡ್ತಾರೆ ಸರ್ ನಮ್ ಕಡೆ.
ಈಗ ಬಂದ್ ಮಾಡಿದ್ದಾರೆ.
ಈಗ ಬಂದ್ ಮಾಡ್ತಾರೆ.
ಅದು ಬಂದ್ ಮಾಡ್ಲಿಕ್ಕೆ ಅವ್ರದ್ದು ಸ್ವಂತದ್ದಲ್ಲಲ್ಲ, ತಾಲೂಕ್ ಪಂಚಾಯತ್ ಯೋಜನೆಯಿಂದ
ಎಲ್ಲ ಬಂದ್. ಹಾ,
ಈಗ ಕೇಳಲಿಕ್ಕೆ ಹೋದ್ರೆ ನಾನು
ಸರ್ಕಾರದ ಸ್ಕೀಮಿನಿಂದ ಬಂದಿರೋದು.
ಹೌದು ಹೌದು ಸಾಹೇಬ್ರ, ಅಧ್ಯಕ್ಷ ಅವ.
ಅಧ್ಯಕ್ಷ ಅಂತ ಸರ್ ಅವ.
ಏನು ಸಮಸ್ಯೆ ಆಗಿದೆ?
ನಮ್ದ ಮಳೆಗಾಲ ದಿವ್ಸದಾಗ ನೀರೆಲ್ಲಾ ಗಾಡಿಗ್ ಬಂದ್ ಹೊಡಿತೈತ್ರಿ, ಎಲ್ಲಾ ನೀರ್ ಬಿಡ್ತಾರ್ರಿ.
ಹಾ ಹಾ,
ಈಗ ಬ್ಯಾಸ್ಗಿ ನೀರ ಕಟ್ತಾರ್ರಿ.
ಯಾಕೆ ಕಟ್ತಾರೆ?
ಅವ್ರು ಏನ ಅವ್ರ ಗದ್ದಿಗಳದಾವಂತಾರಿ, ಈ ಕಡೆ ನಮ್ ಗದ್ದಿಗಳೆಲ್ಲಾ ಹಂಗ ಇರ್ತಾವ್ರಿ.
ಅದು ಅವ್ರಗ ಈಗ ಅವರ ಖಾಲಿ ಅಣ್ಣ ತಮ್ಮಂದಿರ ಗದ್ದೆ ಸಲುವಾಗಿ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡಿದ್ದ ಅಥವಾ ಊರ್ ಸಲುವಾಗಿಯಾ?
ಹಾ, ಹಂಗ ಹೇಳತ್ತಾರ. ಊರ್ ಸಮಾಗಿ ಐತ್ರಿ ಇಲ್ಲಿ.
ನೀವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿಲ್ಲ?
ಎಲ್ಲಾ ಹೇಳ್ತೇವ್ರಿ, ಯಾರ ಕೇಳತ್ತಿಲ್ಲ ನೋಡ್ರಿ.
ಯಾಕೆ ಕೇಳ್ತಾ ಇಲ್ಲ?
ಹಂಗ ಮಾಡ್ತಾರ್ರಿ ಅವ್ರ. ಇವ್ರ ಅದಾರ ಅಲ್ರಿ, ಅವ್ರು ಅಧ್ಯಕ್ಷ ಅದಾರ್ರಿ.
ಏನಿದ್ದಾರೆ? ಹಾ, ಏನಿದ್ದಾರೆ?
ಅಧ್ಯಕ್ಷ ಅದಾರ್ರಿ, ಅದಕ್ಕ ಅವ್ರ ಮಾತ್ ಕೇಳ್ತಾರ್ರಿ. ನಮ್ಮ ಮಂದಿದ ಯಾರ್ದು ಕೇಳಂಗಿಲ್ರಿ.
ಹಾ ಹಾ ಹಾ,
ಹಂಗಾಗೈತ್ ನೋಡ್ರಿ.
ನೀವೆಲ್ಲ ಯಾವ ಸಮುದಾಯಕ್ಕೆ ಸೇರಿದವರಮ್ಮ?
ನಾವ್ ಯಶಸ್ವಿ ರೀ.
ಹಾ ಹಾ, ನಿಮ್ಗೆಲ್ಲ ಅನ್ಯಾಯ ಆಗ್ತಾ ಇದೆ.
ಹೌದ್ರಿ,
ಈಗ ನಿಮ್ಮ ಗದ್ದೆಗಳೆಲ್ಲ ನೀರಿಲ್ಲದೆ ಒಣಗುವ ಪರಿಸ್ಥಿತಿ ಆಗ್ತಾ ಇದೆ.
ಹೌದ್ರಿ. ನಮ್ ಮನಿ ಕಡೆ ಎಲ್ಲಾ ನೀರ ಮಳೆಗಾಲ ದಿವ್ಸದಾಗ ಬಿಡ್ತಾರ್ರಿ, ಎಲ್ಲಾ ಗಾಡಿ ಬೀಳಾಕ್ ಆಗೈತ್ರಿ ನಮ್ದು.
ಹ್ಮ್.